ದರ್ಶನ್ ಸರ್ ಅಂದರೆ ಭಾರಿ ಇಷ್ಟ, ತುಂಬ ತುಂಬ ಭಾರಿ ಫಿಲ್ಮ್ ನೋಡಿದ್ವಿ. ಆದರೆ ಭಾರಿ ನಮ್ಗೆ ಭಾರಿ ನೋವಾಯ್ತು. ಅವರು ಒಳಗೆ ಹೋಗಿದ್ದಕ್ಕೆ ಎಲ್ಲ ನೋವೆಲ್ಲ ಭಾರಿ ಕಷ್ಟ ಆಯಿತು. ಎಲ್ಲ ಅಭಿಮಾನಿಗಳು ಭಾರಿ ಅಂದರೆ ಬರೀ ಅಭಿಮಾನಿ ಎಲ್ಲ ಉತ್ತರ ಕನ್ನಡ, ಹೆಬಸೂರು, ಕಿರಸೂರು ಆ್ಯಂಡ್ ಶಿವಮೊಗ್ಗ, ಕಿಶಾಪುರ ಆ್ಯಂಡ್ ಬೆಂಗಳೂರು, ಓಕೆ, ಚಿಕ್ಕಮಗಳೂರು ಆ್ಯಂಡ್ ಮಂಗಳೂರು, ಓಕೆ, ಎಲ್ಲ ಭಾರಿ ಕಷ್ಟ, ಎಲ್ಲ ಅಭಿಮಾನಿಗಳೆಲ್ಲ ಬರ್ತಾವ್ರಿ. ಆದರೆ ಸರ್ ಯಾಕೆ ಹಿಂಗಾಯ್ತು ಏನಾಯ್ತು ನಮ್ಗೆ ಗೊತ್ತಿಲ್ಲ. ಬಟ್ ನಾವಂತೂ ಎಲ್ಲ ಭಾರಿ ನೋಡೋ ಅಭಿಮಾನಿಗಳು ಭಾರಿ ಕಷ್ಟಪಡ್ತಾವ್ರೆ. ಬಟ್ ಈ ಸಿದ್ದು ಮ್ಯಾನ್ ನೀವು ಅತಿ ಶೀಘ್ರದಲ್ಲಿ ದೇವರಿಗೆಲ್ಲ ಬೇಡ್ಕೊತೀವಿ. ಚಾಮುಂಡಿ ನಾವು ಸೌದತ್ತಿ ಎಲ್ಲಮ್ಮ ನೀವೆಲ್ಲ ಶೂಟಿಂಗ್ ಮಾಡಿದ್ರೆ ನಮ್ಮ ಹುಬ್ಳಿಗೆಲ್ಲ ಬಂದ್ರಿ, ಅಯ್ಯ ಫಿಲಿಮ್ಗೆಲ್ಲ ಶೂಟಿಂಗ್ ಬಂದ್ರಿ, ಅಯ್ಯ ಫಿಲಿಮ್ಗೆಲ್ಲ ಶೂಟಿಂಗ್ ಬಂದ್ರಿ, ನಮ್ಮ ಶಿವಣ್ಣೆಲ್ಲ ಬಂದಾರ, ಶಿವಣ್ಣೆಲ್ಲ ಬಂದವ್ರೆ, ಎಲ್ಲ ನಿಮಗೆಲ್ಲ ಗೊತ್ತಿದೆ.
ಸರ್ ಆಯ್ತಾ ಸರ್?
ಬಟ್ ನೀವು ಖಂಡಿತ ನೀವು ಬಿಡುಗಡೆ ಸರ್. ಸಿದ್ದರಾಮಯ್ಯ ಎಲ್ಲರಿಗೂ ಅಭಿಮಾನಿ ಸರ್. ಚಾಮುಂಡಿ ಮೈಸೂರಿಂದ ಗೊತ್ತಾ ನೀವು ಹೋಗ್ತಾಯಿದ್ರ ನಾವು ಬೇಡ್ಕೊತೀವಿ, ನಮಗಂತೂ ಗೊತ್ತಿಲ್ಲ, ನಾವು ಅಂತೂ ಸೌದತ್ತಿ ಹೋಗ್ತೀವಿ, ನೀವು ಬರ್ತೀವಿ.
ಭಗವಂತಂಗೆ ಬಿಟ್ಟು.